ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ, ಆದರೂ ಕೂಡ ಇದೆಂಥದಪ್ಪ ಕಾನ್ಸೆಪ್ಟು ಅನ್ನುವಂತಹ ಆಲೋಚನೆಯನ್ನ ನೀವು ಮಾಡ್ತೀರ. ಮತ್ತೆ ಈ ತರಹದ ಒಂದು ಕಾನ್ಸೆಪ್ಟನ್ನು ಯಾಕೆ ಮಾಡಿದ್ದೀನಿ, ಏನಿದು ಕಾನ್ಸೆಪ್ಟು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ಪರ್ಸನಲ್ ರೀಡಿಂಗ್ಸ್ಗಳನ್ನ ನಾವು ಮಾಡುವಾಗ ಒಂದು ವಿಚಿತ್ರವಾದಂತಹ ಪ್ರಶ್ನೆ ಇರಬಹುದು, ಆದರೂ ಕೂಡ ಇದು ಎಲ್ಲರ ಜೀವನದಲ್ಲಿಯೂ ಕೂಡ ಅನುಭವಕ್ಕೆ ಬಂದಿರುವಂತಹ ಪ್ರಶ್ನೆ ಅಥವಾ ಒಂದು ಸಂಗತಿಯಾಗಿರತ್ತೆ, ಎಲ್ಲರ ಜೀವನದಲ್ಲೂ ಆಗಿರತ್ತೆ. ಆದ್ರೆ ಪ್ರಶ್ನೆಗಳ ಮೂಲಕ ಕೇಳುವಾಗ ಕೆಲವೊಬ್ರು ಮಾತ್ರ ಅದನ್ನ ಧೈರ್ಯವಾಗಿ ಪ್ರಶ್ನೆಗಳ ಮೂಲಕ ಕೇಳ್ತಾರೆ, ಕೆಲವೊಬ್ರು ಏ ಕನಸುಗಳಲ್ವಾ ಅಂತ ಬಿಟ್ಬಿಡ್ತಾರೆ, ಮತ್ತೆ ಕೆಲವೊಬ್ರು ಏನೋ ಬಂದಿದೆ ಬಿಡು ಅನ್ಸ್ ಅನ್ನೋ ರೀತಿಯಲ್ಲಿ ಇದ್ರೆ, ಮತ್ತೆ ಕೆಲವೊಬ್ರು ಅದೇ ವಿಚಾರದ ಬಗ್ಗೆ ಯೋಚನೆ ಮಾಡಿ ತಲೆ ಕೆಡಿಸ್ಕೊತಾ ಇರ್ತಾರೆ. ಕಾನ್ಸೆಪ್ಟ್ ಏನು ಅನ್ನೋದಾದ್ರೆ, ರಿಯಲ್ ಆಗಿಯೋ ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಬಂದಾಗ ಒಬ್ಬ ವ್ಯಕ್ತಿಯ ಪ್ರೀತಿ ನಮ್ಗೆ ಅಂದ್ರೆ ನಾವು ಪ್ರೀತಿಸುವಂತಹ ವ್ಯಕ್ತಿಯಿಂದ ಪ್ರೀತಿ ಸಿಗ್ತಾ ಇರಲ್ಲ, ಆದ್ರೆ ನಮಗೆ ಕನಸಿನ ಮೂಲಕ ಆ ವ್ಯಕ್ತಿಯಿಂದ ಪ್ರೀತಿ ಸಿಕ್ಕಂತಹ ಭಾಸ ಆಗತ್ತೆ. ಯಾಕೆ? ಕನಸಿನಲ್ಲಿ ಮಾತ್ರ ಆ ವ್ಯಕ್ತಿ ನನ್ನನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ, ಆದ್ರೆ ನಿಜ ಜೀವನಕ್ಕೆ ಬಂದಾಗ ಮಾತ್ರ ಆ ವ್ಯಕ್ತಿ ನನಗೆ ಕರೆಕ್ಟಾಗಿ ರೆಸ್ಪಾಂಡ್ ಅನ್ನ ಮಾಡೋದಿಲ್ಲ, ಪ್ರೀತಿಯನ್ನ ತೋರ್ಸೋದಿಲ್ಲ, ಅತ್ಯಂತ ರೀತಿಯ ಆತ್ಮೀಯತೆಯ ರೀತಿಯಲ್ಲಿ ನಡ್ಕೊಳ್ಳೋದಿಲ್ಲ, ಫೀಲಿಂಗ್ಗಳನ್ನ ಶೇರ್ ಮಾಡ್ಕೊಳ್ಳೋದಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ. ಯಾಕೆ ಅನ್ನುವಂತಹ ಪ್ರಶ್ನೆ ಇದು ರೀಡಿಂಗ್ ಅಲ್ಲಿಯೂ ಕೂಡ ಬಂದಂತಹ ಪ್ರಶ್ನೆಯೇ ಆಗಿತ್ತು. ಸೊ ನೀವೆಷ್ಟೇ ಪ್ರೀತಿ ಮಾಡ್ತಾ ಇದ್ರು ಕೂಡ ಪ್ರಾಕ್ಟಿಕಲ್ ಆಗಿ ಅಥವಾ ನಿಜ ಜೀವನಕ್ಕೆ ಬಂದಾಗ ಆ ವ್ಯಕ್ತಿಯಿಂದ ಸಿಗದ ಪ್ರೀತಿ, ಆ ವ್ಯಕ್ತಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾರಿರ್ತಾರೆ, ಯಾರನ್ನ ನೀವು ಪ್ರೀತಿಸ್ತಾ ಇರ್ತೀರೋ ಅವರು, ಅವರಿಂದ ಪ್ರೀತಿ ಸಿಗ್ತಾ ಇರಲ್ಲ. ಆದ್ರೂ ಕೂಡ ಕನಸಿನಲ್ಲಿ ಮಾತ್ರ ಆ ವ್ಯಕ್ತಿ ಅತಿ ಹೆಚ್ಚು ಪ್ರೀತಿಸಿದಂತಹ ರೀತಿಯಲ್ಲಿ, ಕಾಳಜಿ ತೋರಿಸಿರುವಂತಹ ರೀತಿಯಲ್ಲಿ, ಆ ಫೀಲಿಂಗ್ಗಳ ಶೇರಿಂಗ್ಗಳನ್ನು ಮಾಡ್ಕೊಳ್ಳುವಂತಹ ರೀತಿಯಲ್ಲಿ, ಸೀರಿಯಸ್ ಕಮಿಟ್ಮೆಂಟ್ ಅನ್ನು ಅಥವಾ ಮದ್ವೆ ಮಾಡ್ಕೋತೀನಿ ಅಂತ ಕೆಲವೊಂದು ಮಾತನ್ನ ಕೊಡುವಂತಹ ರೀತಿಯಲ್ಲಿ ಭಾಸ ಆಗ್ತಾ ಇರತ್ತೆ ಅಥವಾ ನಮ್ಮ ಕನಸಿನಲ್ಲಿ ಕಾಣಿಸ್ತಾ ಇರತ್ತೆ. ಇದು ಯಾಕೆ ಅನ್ನುವಂತಹ ಪ್ರಶ್ನೆ ಯೂನಿವರ್ಸಿನಲ್ಲಿ ಹಲವಾರು ಜನರಿಗೆ ಬಂದಿರುತ್ತೆ. ಆದರೆ ಅದರ ಉತ್ತರವನ್ನ ಹುಡುಕುವಂತಹ ಪ್ರಯತ್ನವನ್ನ ಮಾಡಿರೋದಿಲ್ಲ. ಯಾಕೆ ಅಂದ್ರೆ ಕೆಲವೊಬ್ರು ಅಯ್ಯೋ ನಿಜ ಜೀವನದಲ್ಲಂತೂ ನಮ್ಗೆ ಪ್ರೀತಿ ಸಿಗ್ಲಿಲ್ಲ, ಅಟ್ಲೀಸ್ಟ್ ಕನಸಿನಲ್ಲಾದ್ರೂ ಸಿಗ್ತಾ ಇದೆಯಲ್ಲ ಬಿಡು ಅನ್ನುವಂತಹ ಖುಷಿಯಲ್ಲಿ ಕೆಲವೊಬ್ರು ಇರ್ತೀರ.
ಕೆಲವೊಬ್ರು ಏನ್ ಮಾಡ್ತೀರಾ, ನಿಜ ಜೀವನದಲ್ಲೇ ನನಗೆ ಪ್ರೀತಿಯನ್ನ ಸಿಗ್ತಾ ಇಲ್ಲ, ಕನಸಿನಲ್ಲಿ ಮಾತ್ರ ಸಿಗ್ತಾ ಇದೆ ಅಂದ್ರೆ ಅದು ನನಗೆ ಸಿಗೋದಿಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೋತೀರಾ. ಮತ್ತೆ ಕೆಲವೊಬ್ರು ಏನ್ ಮಾಡ್ತೀರಾ, ಇದೇನೋ ಕನ್ಫ್ಯೂಷನ್ಸ್ ಅಲ್ಲ ಅಂತ ಒದ್ದಾಡ್ತಾ ಇರ್ತೀರಾ. ಆ ಎಲ್ಲಾ ಕನ್ಫ್ಯೂಷನ್ಸ್ಗಳಿಗೂ ಇವತ್ತೊಂದು ಉತ್ತರವನ್ನ ಹುಡುಕೋಣ ಅನ್ನುವಂತಹ ರೀತಿಯಲ್ಲಿ ನಾನು ಈ ಕಾನ್ಸೆಪ್ಟ್ ಅನ್ನ ಆಯ್ಕೆಯಾಗಿ ತಗೊಂಡಿದ್ದೇನೆ. ಸೊ ಈ ತರಹದ ಒಂದು ಡಿಫರೆಂಟ್ ಆದಂತಹ ಕಾನ್ಸೆಪ್ಟ್ ನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಸೆಕ್ಷನ್ಸ್ ಅಲ್ಲಿ ತಿಳಿಸಿ. ಮತ್ತೆ ಈ ತರಹ ಒಂದು ವಿಚಿತ್ರವಾದಂತಹ ಕಾನ್ಸೆಪ್ಟ್ಗಳು ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿಯೂ ಹೇಳಿ, ನಾನು ಅದರ ಬಗ್ಗೆ ಒಂದು ರೀಡಿಂಗ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ನಿಮಗೆ ಕೊಟ್ಟಂತಹ ಆಯ್ಕೆಯನ್ನ ತಗೊಳ್ಳಿ. ಒಂದು ಗ್ರೀನ್ ಕಲರ್ ಇರುವಂತಹ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ pile number one, black colour ಇರುವಂತಹ ಪೆನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ನೀವು ಪ್ರೀತಿಸುವಂತಹ ವ್ಯಕ್ತಿಯನ್ನೇ ಒಂಬತ್ತು ಬಾರಿ ನೆನಪಿಸ್ಕೊಳ್ಳಿ. ಯಾಕೆ ಒಂಬತ್ತು ಬಾರಿಯೇ ಯಾಕೆ ನೆನಪಿಸ್ಕೋಬೇಕು ಅಂದ್ರೆ, ಮೂರು ಬಾರಿ ಅಂದ ತಕ್ಷಣ ನೀವೇನ್ ಹೇಳ್ತೀರಾ, A B C A B C A B C ಅನ್ಬಿಡ್ತೀರಾ, ಯಾವ್ದೋ ಒಂದು ಹೆಸರನ್ನ ಹೇಳ್ಕೊಂಡ್ಬಿಡ್ತೀರಾ. ಅದರಲ್ಲಿ ಒಂದು ಶಾಂತತೆ ಆಗ್ಲಿ, ತಾಳ್ಮೆ ಆಗ್ಲಿ, ನಿಮಗೆ ಏನು ಕೇಳ್ಕೋಬೇಕು ಅನ್ಸ್ಕೊಂಡಿರುತ್ತೋ ಅದರ ಬಗ್ಗೆ ಕ್ಲಾರಿಟಿ ಆಗ್ಲಿ ಸಿಕ್ಕಿರೋದಿಲ್ಲ. ಅದಕ್ಕೋಸ್ಕರವಾಗಿ ಒಂಬತ್ತು ಬಾರಿ ನೀವು ಪ್ರೀತಿಸುವಂತಹ ವ್ಯಕ್ತಿಯನ್ನ ನೆನಪು ಮಾಡಿಕೊಂಡು ತದನಂತರದಲ್ಲಿ ನೀವು ಆಯ್ಕೆಗಳನ್ನ ಮಾಡ್ಕೊಳ್ಳಿ. ಯಾವುದು ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಒಂದು ಕಲರಿನ ಪೆನ್ನನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಜ ಜೀವನದಲ್ಲಿ ಅಥವಾ ರಿಯಲ್ ಆಗಿಯೂ ಸಿಗದಂತಹ ಪ್ರೀತಿ ಕನಸಿನಲ್ಲಿ ಭಾಸ ಆಗೋದು ಯಾಕೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ಗೆ ಉತ್ತರವನ್ನ ನೀವು ಪಡ್ಕೋಬಹುದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನೀವು ರೀಡಿಂಗ್ಸ್ ಗಳನ್ನ ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ, ಕಾಯಿಸೋದು ಬೇಡ. ಸೋ ಸ್ಪಿರಿಟ್ಸ್, ನಿಜ ಜೀವನದಲ್ಲಿ ಆ ವ್ಯಕ್ತಿಯಿಂದ ಅಥವಾ ಪೈಲ್ ನಂಬರ್ ಒನ್ ಅವರ ಮನಸ್ಸಿನಲ್ಲಿ ಇರುವಂತಹ ವ್ಯಕ್ತಿಯಿಂದ ಪ್ರೀತಿ ಸಿಗ್ತಾ ಇರಲ್ಲ, ಕಾಳಜಿ ತೋರಿಸ್ತಾ ಇರಲ್ಲ, ಅಷ್ಟಾಗೇನೋ ಅವರು ಕಮಿಟ್ಮೆಂಟಿನ ಬಗ್ಗೆಯೂ ಯೋಚನೆಯನ್ನ ಮಾಡಿರಲ್ಲ, ಕರೆಕ್ಟ್ ಆಗಿ ಕೆಲವೊಬ್ರು ಮಾತು ಕೂಡ ಆಗಿರಲ್ಲ. ಆದ್ರೆ ಆ ವ್ಯಕ್ತಿ ಪ್ರೀತಿಸುವಂತಹ ರೀತಿಯಲ್ಲಿ ಭಾಸ ಆಗೋದು ಅಥವಾ ಕನಸಿನಲ್ಲಿ ಕಾಣೋದು ಯಾಕೆ, ಯಾಕೆ ಆ ರೀತಿ ಕನಸಿನಲ್ಲಿ ಕಾಣ್ತಾ ಇರತ್ತೆ ಅಂತ ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, ಮೊದಲನೇ ಕಾರ್ಡ್ ಬಂದಿದೆ. ಫಸ್ಟ್ ಕಾರ್ಡ್ಸ್ ಗಳನ್ನ ತಗೊಂಬೇಡ. ಓಕೆ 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 ಕಾರ್ಡ್ಸ್ಗಳು ಬಂದಿದೆ. ಸ್ಪಿರಿಟ್ಸ್ಗಳು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನೋಡೋಣ. ನಿಮ್ಮ ಕನಸಿನಲ್ಲಿ ಆ ವ್ಯಕ್ತಿ ಪ್ರೀತಿಸಿದಂತಹ ರೀತಿಯಲ್ಲಿ, ಅತಿಯಾಗಿ ಕಾಳಜಿಯನ್ನು ತೋರಿಸಿರುವಂತಹ ರೀತಿಯಲ್ಲಿ, ಅಥವಾ ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ ಅನ್ನುವಂತಹ ಭಾಷೆಯನ್ನ ಕೊಡುವ ರೀತಿಯಲ್ಲಿ ಯಾಕೆ ನಿಮ್ಗೆ ಕನಸಿನಲ್ಲಿ ಭಾಸ ಆಗತ್ತೆ ಅಂದ್ರೆ ಜಡ್ಜ್ಮೆಂಟ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ನಿಮ್ಗೆ ಕಾರ್ಡ್ಸಿನ ಪ್ರಕಾರ ಬಂದಿರುವಂತಹದ್ದೇನು? ಯಾಕೆ ನಿಮ್ಗೆ ನಿಜ ಜೀವನದಲ್ಲಿ ಸಿಗ್ತಾ ಇಲ್ಲದೆ ಇರೋ ಪ್ರೀತಿ ಕನಸಿನಲ್ಲಿ ಸಿಗೋ ತರ ಭಾಸ ಆಗತ್ತೆ? ಅವರು ಅತಿಯಾಗಿ ಕಾಳಜಿ ತೋರಿಸೋ ತರ ನಿಮ್ಗೆ ಅನ್ಸುತ್ತೆ. ಮತ್ತೆ ಆ ವ್ಯಕ್ತಿ ಏನೋ ಕಮಿಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ರೀತಿಯಲ್ಲಿ ಅನ್ಸುತ್ತೆ. ಯಾಕೆ ಅನ್ನೋದಾದ್ರೆ ಈ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಹಲವಾರು ರೀತಿಯ ಸೆಲ್ಫ್ ಡೌಟ್ಗಳು ನಿಮ್ಮಲ್ಲಿ ಇರತ್ತೆ. ಮತ್ತೆ ಪ್ರಾಕ್ಟಿಕಲ್ ಆಗಿ ಬಂದಾಗ ಅಥವಾ ನಿಜ ಜೀವನದ ವಿಚಾರಗಳಿಗೆ ಬಂದಾಗ ಪ್ರೀತಿ ಅನ್ನೋದು ಅಥವಾ ನೀವು ಆ ವ್ಯಕ್ತಿಯ ಬಗ್ಗೆ ಪ್ರೀತಿ ತೋರಿಸ್ತಾ ಇರುವಂತಹ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡೋದು ತುಂಬಾ ಡಿಲೇಸ್ ಆದಾಗ, ಅಥವಾ ನೀವು ಎಕ್ಸ್ಪ್ರೆಸ್ ಅನ್ನ ಮಾಡಿದ್ರೂ ಕೂಡ ಆ ವ್ಯಕ್ತಿಯಿಂದ ಯಾವುದೇ ರೀತಿಯ ಕೆಲವೊಂದು ಉತ್ತರಗಳು ಸಿಗದೇ ಇದ್ದಾಗ ನಿಮ್ಮ ಸೂಕ್ತ ಮನಸ್ಸಿನಲ್ಲಿ ಅಥವಾ ಸಬ್ಕಾನ್ಶಿಯಸ್ ಮೈಂಡಿನಲ್ಲಿ ಆ ವ್ಯಕ್ತಿಯ ಪ್ರೀತಿ ಸಿಕ್ಕಿದೆ ಅನ್ನುವಂತಹ ರೀತಿಯ ಅನುಭವಗಳನ್ನ ನೀವು ಮಾಡ್ಕೊಂಡಿರ್ತೀರಾ. ಸೊ ಅದಕ್ಕೋಸ್ಕರವಾಗಿಯೇ ನಿಮಗೆ ಮತ್ತೆ ಮತ್ತೆ ಆ ವ್ಯಕ್ತಿಯ ಪ್ರೀತಿ ಸಿಕ್ಕಂತಹ ಅನುಭವಗಳಾಗತ್ತೆ. ಅಂದ್ರೆ ನೀವು ಇಲ್ಯೂಷನ್ಸ್ ಅಲ್ಲಿ, ಭ್ರಮೆಗಳಲ್ಲಿ ನೀವು ಇರ್ತೀರಾ, ಅಥವಾ ಆ ವ್ಯಕ್ತಿಯಿಂದ ನಿಮಗೆ ಉತ್ತರಗಳು ಸಿಗೋದಕ್ಕೆ ಮುಂಚಿತವಾಗಿ ಆ ವ್ಯಕ್ತಿಯ ಪ್ರೀತಿ ಸಿಕ್ಕಂತಹ ಅನುಭವವನ್ನ ನೀವು ಸಬ್ಕಾನ್ಶಿಯಸ್ ಮೈಂಡಿನಲ್ಲಿ ರೆಕಾರ್ಡ್ ತರ ಮಾಡ್ಕೊಂಡಿರ್ತೀರ. ಸೊ ಆ ಸಬ್ಕಾನ್ಶಿಯಸ್ ಮೈಂಡಿನಲ್ಲಿ ನೀವು ಏನ್ ರೆಕಾರ್ಡ್ ಅನ್ನ ಮಾಡ್ಕೊಂಡಿರ್ತೀರೋ ಅದೇ ನಿಮ್ಮ ಕನಸಿನಲ್ಲಿ ಬರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ ಇನ್ನೊಂದೇನು ಉತ್ತರವನ್ನ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ನಿಮ್ಮಿಬ್ಬರ ಮಧ್ಯದಲ್ಲಿ ಯಾವುದೇ ರೀತಿಯ ಮುಂದುವರಿಕೆಗಳು ಕೂಡ ಆಗಿರೋದೇ ಇಲ್ಲ. ವ್ಯಕ್ತಿ ವ್ಯಕ್ತಿಗಳನ್ನ ನೀವು ಅರ್ಥ ಮಾಡ್ಕೊಂಡಿರಲ್ಲ. ಅದು ಒಂದು ಅಟ್ರಾಕ್ಷನ್ಸ್ ಕೂಡ ಆಗಿರಬಹುದಲ್ವಾ? ಅಥವಾ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಆ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರತ್ತೆ. ಸೊ ಅದಕ್ಕೆ ನಿಮ್ಗೆ ಏನನ್ಸುತ್ತೆ, ನೀವು ಅವರನ್ನ ಪ್ರೀತಿಸ್ತಾ ಇರ್ತೀರಾ, ಆ ವ್ಯಕ್ತಿಗೆ ನಿಮ್ಮ ಮೇಲೆ ಭಾವನೆಗಳೇ ಇಲ್ಲದೆ ಇರಬಹುದು, ಅಥವಾ ಆ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾ ಇದ್ರೂನು ಕೂಡ ಈಗ ಅವರ ಭಾವನೆಗಳಲ್ಲಿ ವ್ಯತ್ಯಾಸ ಆಗ್ತಾ ಇರ್ಬೋದು. ಆ ವ್ಯಕ್ತಿಯ ಕಡೆಯಿಂದ ನಿಮ್ಗೆ ಕರೆಕ್ಟ್ ಆದಂತಹ ಪ್ರೀತಿ ಸಿಗದೇ ಇದ್ದಾಗ ನೀವು ಅದೇ ಯೋಚನೆಯಲ್ಲಿ ನೀವು ಮಲಗಿರ್ತೀರಾ. ಅದೇ ಯೋಚನೆಯಲ್ಲಿ ಮಲಗಿದ್ದಾಗ ನೀವು ಕನವರಿಸೋದು ಕೂಡ ಅದೇ ಆಗಿರುತ್ತೆ. ಆ ವ್ಯಕ್ತಿಯ ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿಯೇ ನೀವು ನೆನಪಿಸ್ಕೊಂತಾ ಇರ್ತೀರ. ಸೊ ಅದಕ್ಕೆ ಸಬ್ ಕಾನ್ಶಿಯಸ್ ಮೈಂಡಿನಲ್ಲಿ ಆ ಪ್ರೀತಿಯನ್ನ ನಾವು ಪಡ್ಕೊಂಡಿದ್ದೀನಿ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಯಾವಾಗ ಇರ್ತೀರೋ ಕನಸುಗಳು ಕೂಡ ಅದೇ ಇರತ್ತೆ. ನೀವು ರಿಯಲ್ ಆಗಿ ಆಲೋಚನೆಯನ್ನ ಮಾಡೋದಿಕ್ಕೆ ಬದಲಾಗಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ನೇರ ಕಮ್ಯುನಿಕೇಶನ್ಸ್ ಆಗ್ಬೇಕು, ಕೆಲವೊಂದು ಜಡ್ಜ್ಮೆಂಟ್ಗಳು ಬರ್ಬೇಕು. ಆಗ ನಿಮ್ಮ ಪ್ರೀತಿ ಅನ್ನೋದು ಮುಂದುವರಿಯುತ್ತೆ ಹೊರತು ಅಲ್ಲಿ ಒನ್ ಸೈಡೆಡ್ ಲವ್ ಆಗಿದ್ರೂ ಕೂಡ ಪ್ರೀತಿ ಮುಂದುವರಿಯಲ್ಲ. ಮತ್ತೆ ಆ ಪ್ರೀತಿ ನಿಮ್ಮ ಕಡೆಯಿಂದ ಪ್ರೀತಿ ಬರ್ತಾ ಇದೆ, ಆ ಕಡೆಯಿಂದ ಪ್ರೀತಿ ಇಲ್ಲ ಅಂದ್ರೂ ಕೂಡ ಆ ಪ್ರೀತಿ ಮುಂದುವರಿಕೆ ಆಗಲ್ಲ. ಒನ್ ಸೈಡೆಡ್ ಲವ್, ಅತಿಯಾದಂತಹ ಪ್ರೀತಿಯನ್ನ ಯಾವಾಗ ನೀವು ಆ ವ್ಯಕ್ತಿಯ ಮೇಲೆ ತೋರಿಸ್ತೀರೋ ಅಥವಾ ಆ ವ್ಯಕ್ತಿಯ ಆ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೆನಪನ್ನ ಮಾಡೋದಕ್ಕೆ ಶುರು ಮಾಡ್ತೀರೋ ಅದೇ ತರಹದ ಕನಸುಗಳು ಬರೋದಿಕ್ಕೆ ಶುರು ಆಗತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಆ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ಫ್ರೆಂಡ್ಲಿ ಆಗಿದ್ರು ಕೂಡ ನಿಮಗದು ಪ್ರೀತಿ ಅನ್ನುವಂತಹ ಅನುಭವಗಳು ಆಗತ್ತೆ. ಮತ್ತೆ ಆ ವ್ಯಕ್ತಿಯಲ್ಲಿ ಆ ವ್ಯಕ್ತಿಯ ಮೇಲೆ ನಿಮಗಿರುವಂತಹ ಅಟ್ರಾಕ್ಷನ್, ಬಹಳ ಆಕರ್ಷಿತರಾಗ್ತಿರ್ತೀರ. ಅವರೊಂದು ಚಿಕ್ಕ ಏನು ಡ್ರೆಸ್ ಮಾಡ್ಕೊಂಡೇ ಇರಲ್ಲ, ಅಥವಾ ಅವ್ರು ಕ್ಯಾಶುವಲ್, ವೆರಿ ಕ್ಯಾಶುವಲ್ ಆಗೇ ಇರ್ತಾರೆ. ಆದ್ರೂ ಕೂಡ ನಿಮ್ಗೆ ಅವ್ರ ಮೇಲೆ ಬಹಳಷ್ಟು ಪ್ರೀತಿ, ಅಟ್ರಾಕ್ಷನ್ ಅಂದ್ರೆ ಅಟ್ರಾಕ್ಷನ್. ಬೇರೆಲ್ಲರೂ ನಿಮ್ಮ ಮುಂದೆ ಎಷ್ಟೇ ಚೆನ್ನಾಗಿರುವಂತಹ ವ್ಯಕ್ತಿಗಳು ಬಂದ್ರೂ ಕೂಡ ನಿಮಗೆ ಅವ್ರ ಕಡೆ ಗಮನ ಹೋಗ್ತಾ ಇರಲ್ಲ. Because ನೀವು ಆ ವ್ಯಕ್ತಿಗೆ ಆಕರ್ಷಿತರಾಗಿರ್ತೀರಾ. ಆ ವ್ಯಕ್ತಿಗೆ ಯಾವಾಗ ನೀವು ಆಕರ್ಷಿತರಾಗಿರ್ತೀರೋ ಆ ವ್ಯಕ್ತಿಯ ಪ್ರತಿ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗತ್ತೆ. ಆ ವ್ಯಕ್ತಿ ಕೋಪ ಮಾಡ್ಕೊಂಡ್ರು ಇಷ್ಟ ಆಗತ್ತೆ, ಕ್ಯಾಶುವಲ್ ಆಗಿದ್ರು ನಿಮ್ಗೆ ಇಷ್ಟ ಆಗತ್ತೆ, ಆ ವ್ಯಕ್ತಿ ನಿಮ್ಮನ್ನು ಮಾತಾಡ್ಸಿದ್ರು ಇಷ್ಟ ಆಗತ್ತೆ, ಮಾತಾಡಿಸ್ಲಿಲ್ಲ ಅಂದ್ರೂ ಇಷ್ಟ ಆಗತ್ತೆ. ಬರೀ ನಿಮ್ಮ ಇಷ್ಟಗಳ ಬಗ್ಗೆನೇ ನೀವು ಯೋಚನೆ ಮಾಡ್ತಿರ್ತೀರಾ. ಯಾವಾಗ ನೀವು ಆ ಪ್ರೀತಿ ನನ್ಗೆ ಸಿಗುತ್ತೆ, ಆ ಪ್ರೀತಿ ನನ್ಗೆ ಸಿಗುತ್ತೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರ್ತೀರೋ ಆಗ ನಿಮ್ಗೆ ಒಂದು ರಿಯಾಲಿಟಿಗೆ ಬರೋದಕ್ಕಿಂತ ಕನಸಿನಲ್ಲಿ ನಾನು ಆ ವ್ಯಕ್ತಿಯನ್ನ ಪಡ್ಕೊಂಡಿದ್ದೀನಿ ಅನ್ನುವಂತಹ ಅನುಭವಗಳು ಆಗೋದಿಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದೇನು ಅಂದ್ರೆ ಅಡಿಕ್ಷನ್ಸ್ ಅಂತ ಹೇಳ್ತಾ ಇದ್ದಾರೆ. ಆ ವ್ಯಕ್ತಿಯ ಬಗ್ಗೆ ನಿಮ್ಗಿರುವಂತಹ ಹುಚ್ಚು, ಅಡಿಕ್ಷನ್. ಅಡಿಕ್ಷನ್ ಅಂದ್ರೆ ಏನು? ಆ ವ್ಯಕ್ತಿಯ ಬಗ್ಗೆನೇ ಹಗಲು ರಾತ್ರಿ ಹಗಲು ರಾತ್ರಿ ಹಗಲು ರಾತ್ರಿ ಯೋಚನೆಯನ್ನ ಮಾಡುವಂತಹದ್ದು. ಆ ವ್ಯಕ್ತಿಯನ್ನ ಬಿಟ್ಟು ಬೇರೇನು ನಿಮ್ಮ ಮನಸ್ಸಿನಲ್ಲಾಗ್ಲಿ ಅಥವಾ ನಿಮ್ಮ ಮೈಂಡಿನಲ್ಲಾಗ್ಲಿ ಆಲೋಚನೆಗಳು ಇರೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಮೆಂಟಲ್ ಸ್ಟ್ರೆಸ್ ಅನ್ನ ಮಾಡ್ಕೊಂಡಿರ್ತೀರಾ. ಮತ್ತೆ ಆಲೋಚನೆಗಳೆಲ್ಲವೂ ಕೂಡ ಆ ವ್ಯಕ್ತಿಯ ಬಗ್ಗೆಯೇ ಇದ್ದಾಗ ಕನಸಿನ ರೂಪದಲ್ಲಿ ಒಂದು ಇಲ್ಯೂಷನ್ಸ್ಗೆ ನೀವು ಹೋಗೋದಿಕ್ಕೆ ಶುರು ಮಾಡ್ತೀರಾ. ಯಾಕೆ ಅಂದ್ರೆ ನೀವು ಸಾಮಾನ್ಯವಾಗಿ gender is not a matter ಅಂದ್ರೂ ಕೂಡ ನಾವೇನ್ ಹೇಳ್ತೀವಿ ಅಂದ್ರೆ, ಒಬ್ಬ ವ್ಯಕ್ತಿ ಇನ್ನೋರ್ವ ವ್ಯಕ್ತಿಗೆ ಆಕರ್ಷಿತರಾದಾಗ ಅಲ್ಲಿ ಪ್ರೀತಿಯ ಯಾವುದೇ ಎಕ್ಸ್ಚೇಂಜ್ಗಳು ಇಲ್ಲದೆ ಇದ್ರೂನು ಕೂಡ, ಅಥವಾ ನೀವು ಅವ್ರಿಗೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡದೇ ಇದ್ರೂನು ಕೂಡ, ಆ ವ್ಯಕ್ತಿಯಿಂದ ನಿಮಗೆ ಯಾವುದೇ ರೀತಿಯ ಒಂದು ಉತ್ತರಗಳು ಸಿಗದೇ ಇದ್ರೂನು ಕೂಡ ನಿಮ್ ಪಾಡಿಗೆ ನೀವು ಆ ವ್ಯಕ್ತಿಯನ್ನ ಪ್ರೀತಿಸೋದಿಕ್ಕೆ ಶುರು ಮಾಡ್ತೀರಾ.
ಆ ವ್ಯಕ್ತಿಯ ಯಾವುದೇ ರೀತಿಯ ಆನ್ಸರ್ಗಳನ್ನ ಕೂಡ ನೀವು ಪಡ್ಕೊಳ್ಳುವಂತಹ ಮನಸ್ಥಿತಿಯಲ್ಲಿಯೂ ಯೂನಿವರ್ಸ್ನಲ್ಲಿ ಕೆಲವೊಬ್ರು ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕನಸಿನಲ್ಲಾದ್ರೂ ನಾನು ಪಡ್ಕೋಬಹುದಲ್ವಾ ಅನ್ನುವಂತಹ ರೀತಿಯ ಕನಸುಗಳು ಮೇಲಿಂದ ಮೇಲೆ ಬರ್ತಾ ಇದ್ರೆ ಖುಷಿಯನ್ನ ಪಡುವಂತಹವರು ಕೂಡ ಇರ್ತಾರೆ. ಆದ್ರೆ ರಿಯಾಲಿಟಿಯ ಬಗ್ಗೆ ಆಲೋಚನೆಗಳನ್ನ ಮಾಡೋ ಮಾಡೋದಿಕ್ಕೆ ಬದಲಾಗಿ ಆ ವ್ಯಕ್ತಿಯ ಅಟ್ರಾಕ್ಷನ್ ಅಡಿಕ್ಷನ್ಸ್ ಯಾವಾಗ ಜಾಸ್ತಿ ಆಗುತ್ತೋ ಅವರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಲಗ್ತೀರಾ. ಅವರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಲಗ್ದಾಗ ಅದೇ ತರಹದ ಕನಸುಗಳು ಬರ್ತಾ ಇರುತ್ತೆ, ನಿಮ್ಗೆ ಕಾಡ್ತಾ ಇರುತ್ತೆ ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಯಾವುದೇ ಇರೋದಿಲ್ಲ. ನಿಜ ಜೀವನಕ್ಕೆ ಬಂದಾಗ ಅಥವಾ ಪ್ರಾಕ್ಟಿಕಲ್ ವಿಚಾರಗಳಿಗೆ ಬಂದಾಗ ಆ ವ್ಯಕ್ತಿಯ ಪ್ರೀತಿ ನಿಮ್ಗೆ ಸಿಗ್ತಾ ಇರೋದಿಲ್ಲ ಖಂಡಿತವಾಗಿಯೂ. ಯಾಕಂದ್ರೆ ರಿಯಾಲಿಟಿಗೆ ಬಂದಾಗ ಆ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾನೂ ಇರಲ್ಲ, ನಿಮ್ಮ ಕಡೆ ಗಮನಿಸ್ತಾನೂ ಇರಲ್ಲ, ಅಥವಾ ಮೊದಲು ನಿಮ್ಗೆ ಅವ್ರ ಪ್ರೀತಿಯ ಒಂದು ಆಫರ್ ಅನ್ನ ಕೊಟ್ಟಿದ್ರು ಕೂಡ ತದನಂತರದಲ್ಲಿ ಆ ವ್ಯಕ್ತಿಯಲ್ಲಿ ಬಹಳಷ್ಟು ಚೇಂಜಸ್ಗಳಾಗಿರುತ್ತೆ, ಅವ್ರು ಮೂವ್ ಆನ್ ಆಗಿರ್ತಾರೆ. ನೀವು ಮಾತ್ರ ಅದೇ ವಿಚಾರದಲ್ಲಿಯೇ ಇರ್ತೀರ. ಯಾವುದೇ ರೀತಿಯ ಮೂವ್ ಆನ್ ನೀವು ಆಗದೇ ಇದ್ದಾಗ ನೀವು ಆಲೋಚನೆ ಮಾಡುವಂತಹ ಕೆಲವೊಂದು ವಿಚಾರಗಳು ಅದು ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗಿರುತ್ತೆ. ಆ ಸಬ್ ಕಾನ್ಶಿಯಸ್ ಮೈಂಡಿನಲ್ಲಿ ನೀವು ಏನ್ ಆಲೋಚನೆಗಳನ್ನ ಮಾಡ್ತೀರೋ ಅದು ಕನಸಿನ ರೂಪದಲ್ಲಿ ಬಂದಿರುತ್ತೆ ಹೊರತು ರಿಯಾಲಿಟಿಗೂ ನಿಮ್ಮ ಕನಸುಗಳಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರುತ್ತೆ. ಸೊ ಕನಸಿನ ಬಗ್ಗೆ ಆಲೋಚನೆಗಳನ್ನ ಮಾಡೋದಿಕ್ಕೆ ಬದಲಾಗಿ ನೀವು ನಿಮ್ಮ ನಿಜ ಜೀವನದ ವಿಚಾರಗಳಿಗೆ ಆಲೋಚನೆಗಳನ್ನ ಮಾಡ್ತಾ ಹೋಗಿ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಬ್ಲ್ಯಾಕ್ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಆ, ನಿಜ ಜೀವನದಲ್ಲಿ ಸಿಗದಂತಹ ಪ್ರೀತಿ ಅಥವಾ ಪ್ರಾಕ್ಟಿಕಲ್ ಆಗಿ ಸಿಗದಂತಹ ಪ್ರೀತಿ ಕನಸಿನಲ್ಲಿ ಮಾತ್ರ ಸಿಗುತ್ತಲ್ಲ ಯಾಕೆ ಅನ್ನೋದಾದ್ರೆ ಸ್ಪಿರಿಟ್ಸ್ಗಳು ಪೈಲ್ ನಂಬರ್ ಟು ಅವರಿಗೆ ಯಾವ ಉತ್ತರಗಳನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಯಾಕಂದ್ರೆ ಹಲವಾರು ಜನರಿಗೆ ಪ್ರೀತಿಯಲ್ಲಿ ಅತಿಯಾದ ಕಾಳಜಿಯನ್ನ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ತೋರಿಸಿರೋ ತರ ಅನುಭವ ಆಗತ್ತೆ, ಅವ್ರು ನಿಮ್ಮನ್ನ ಪ್ರೀತಿಸ್ತಾ ಇರೋ ತರ ಅನುಭವ ಆಗತ್ತೆ, ಅವ್ರೇನೋ ನಿಮ್ಗೆ ಕಮಿಟ್ಮೆಂಟ್ ಅನ್ನ ಕೊಟ್ಟಂತಹ ರೀತಿಯ ಅನುಭವ ಆಗತ್ತೆ, ಮತ್ತೆ ಅವರು ನಿಮಗೆ ಸಮಾಧಾನವನ್ನ ಮಾಡಿದಂತಹ ರೀತಿಯ ಅನುಭವ ಆಗತ್ತೆ. ಇದೆಲ್ಲವೂ ಕೂಡ ನಿಮ್ಗೆ ಅನುಭವಗಳು ಆಗ್ತಾ ಇರತ್ತೆ. ಅದಾದ್ರೆ ನಿಜ ಜೀವನಕ್ಕೆ ಬಂದಾಗ ಮಾತ್ರ ಆ ವ್ಯಕ್ತಿ ನಿಮ್ಮ ಕಡೆ ಗಮನವೂ ಕೊಡ್ತಾ ಇರಲ್ಲ, ನಿಮ್ಮ ಕಡೆ ಆಸಕ್ತಿಯೂ ಕೂಡ ಇರೋದಿಲ್ಲ, ಮತ್ತೆ ಪ್ರೀತಿ ಎಕ್ಸ್ಪ್ರೆಸ್ಸಿನ ಬಗ್ಗೆ ಯಾವುದೇ ರೀತಿಯ ಮೂಮೆಂಟ್ಸ್ ಗಳನ್ನು ಕೂಡ ತಗೋತಾ ಇರಲ್ಲ. ಇದು ಯಾಕೆ ಅನ್ನೋದರ ಕೆಲವೊಂದು ವಿಚಾರಗಳ ಮಾಹಿತಿಗಳನ್ನ ನಾವು ತಗೋತಾ ಹೋಗೋಣ. ಸೊ ಸ್ಪಿರಿಟ್ಸ್ಗಳು ಯಾವ್ಯಾವ ಕಾರ್ಡ್ಗಳನ್ನ ಕೊಡ್ತಾರೆ ಅಂತ ನೋಡಿ ನಾವು ತಗೊಳ್ಳುವಂತಹ ಪ್ರಯತ್ನಗಳನ್ನ ಮಾಡೋಣ. ಓಕೆ, Okay, so pile number two ಅವ್ರಿಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ನಿಮ್ಮಲ್ಲಿ ಇರುವಂತಹ ನಿರಾಸೆ, ಅತಿಯಾಗಿ ನೋವನ್ನ ಪಟ್ಟಿರ್ತೀರಾ, ದುಃಖವನ್ನ ಪಟ್ಟಿರ್ತೀರಾ. ಯಾರು ನೀವು ಪ್ರೀತಿಸುವಂತಹ ವ್ಯಕ್ತಿಗೆ ಪ್ರೀತಿಯನ್ನ ಯೂನಿವರ್ಸ್ನಲ್ಲಿ ಕೆಲವೊಬ್ರು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇರಲ್ಲ, ಕೆಲವೊಬ್ರು ಎಕ್ಸ್ಪ್ರೆಸ್ ಮಾಡಿದ್ರು ಕೂಡ ಆ ವ್ಯಕ್ತಿ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡಿರೋದಿಲ್ಲ. ಮತ್ತೆ ಪ್ರೀತಿಯನ್ನ ಕೆಲವು ಯೂನಿವರ್ಸಿನಲ್ಲಿ ಕೆಲವೊಬ್ರು ಗುಂಪಿನವರಿಗೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಸೊ ಈ ತರಹ ಒಂದು ರೀತಿಯಲ್ಲಿ ಲೋನ್ಲಿನೆಸ್ನಲ್ಲಿ ಇರ್ತಾರೆ, ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಮತ್ತೆ ಯಾವುದೇ ರೀತಿಯ ಎಂಗೇಜ್ಡ್ ಆಗಿ ನೀವೇನು ಇರಲ್ಲ. ಅಂದ್ರೆ ಪ್ರೀತಿಯ ಕೆಲವೊಬ್ರಂತೂ ಯೂನಿವರ್ಸ್ ನಲ್ಲಿ ಒಬ್ರಿಗೊಬ್ರು ಶೇರೇ ಮಾಡ್ಕೊಂಡಿರಲ್ಲ. ಕ್ಯಾಶುಯಲ್ ಆಗಿ ಮಾತಾಡ್ತಾ ಇದ್ರು ಕೂಡ ನಿಮ್ಮ ಕಡೆಯಿಂದ ಅಟ್ರಾಕ್ಷನ್ಸ್ ಹೋಗಿದ್ರೆ ಅವರಿಗೆ ನಿಮ್ಮ ಪ್ರೀತಿಯ ಬಗ್ಗೆ ಅವ್ರಿಗೆ ಏನ್ ಅರ್ಥ ಆಗತ್ತೆ? ಕ್ಯಾಶುಯಲ್ ಆಗಿ ಅವ್ರು ಇರ್ತಾರೆ. ಬಟ್ ನೀವು ಮಾತ್ರ ಒಂದೇ ಸಮನೆ ದುಃಖ ಪಡೋದು, ಆಲೋಚನೆ ಮಾಡೋದು, ಏನ್ ಮಾಡೋದು ಏನ್ ಮಾಡೋದು ಅಂತ ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಸೊ ನೆಕ್ಸ್ಟ್ ಏನು ಅನ್ನೋದಾದ್ರೆ, ಡಿಸಿಷನ್ಸ್ ಅನ್ನ ತಗೊಳ್ಳೋದಿಕ್ಕೆ ಹಿಂಜರಿತಿರ್ತೀರಾ. ಯಾಕೆ ಅನ್ನೋದಾದ್ರೆ, ಪ್ರೀತಿಯನ್ನ ಹೇಳ್ಕೊಳ್ಳುವಂತಹ ವಿಚಾರದಲ್ಲಿ ನೀವು ಡಿಸಿಷನ್ಸ್ ತಗೊಳ್ಳೋದಿಕ್ಕೆ ಹಿಂದೆ ಮುಂದೆ ನೋಡ್ತಿರ್ತೀರಾ, ಭಯದಲ್ಲಿ ಇರ್ತೀರಾ. ಏನಾಗುತ್ತೋ, ನಾನ್ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ಆ ವ್ಯಕ್ತಿ ನೋ ಅನ್ಬಿಟ್ರೆ, ಆ ವ್ಯಕ್ತಿ ನೋ ಅಂದ್ರೆ ನನಗೆ ಅವಮಾನ ಆಗತ್ತೆ, ನನಗೇನೋ ಒಂದು ರೀತಿಯ ಆಮ್ ಗಿಲ್ಟ್ ಕಾಡೋದಿಕ್ಕೆ ಶುರು ಆಗತ್ತೆ, ಸೊ ನಾನು ಹೇಳ್ಕೊಳ್ಳೋದೇ ಬೇಡ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಯೋಚನೆ ಮಾಡ್ತೀರಾ. ಮತ್ತೆ ಕೆಲವೊಬ್ರು ಏನ್ ಮಾಡ್ತೀರಾ ಅಂದ್ರೆ, ಆ ವ್ಯಕ್ತಿ ಬೇರೆ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ರೆ ನಾನು ಹೋಗಿ ಹೇಳ್ಕೊಳ್ಳೋದು ಹೇಗೆ ಅನ್ನುವಂತಹ ರೀತಿಯಲ್ಲಿಯೇ ಹಲವಾರು ಟೈಮ್ಗಳನ್ನ ಪಾಸ್ ಮಾಡಿರ್ತೀರಾ. ಅಂತಹ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಫೀಲಿಂಗ್ಸ್ ಗಳಲ್ಲಿ ವೇರಿಯೇಷನ್ಸ್ ಅನ್ನೋದು ಆಗ್ತಾ ಇರುತ್ತೆ. ಫೀಲಿಂಗ್ಸ್ ಗಳನ್ನ ಯಾವಾಗ ನಮ್ಗೆ ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ವೋ ಆಗ ನಾವು ಮಲ್ಕೊಳ್ಳುವಾಗ ಅವರ ಯೋಚನೆಯನ್ನೇ ಮಾಡ್ತಾ ಇರ್ತೀವಿ. ನಮ್ಮ ಫೀಲಿಂಗ್ಸ್ ಗಳನ್ನ ಶೇರ್ ಮಾಡ್ಕೊಳ್ಳುವಂತಹ ವಿಚಾರಗಳಿಗೆ ಬಂದಾಗ ಯಾವುದೋ ಕಾರಣಕ್ಕೆ ಅದು ಎಂಡಿಂಗ್ ಆಗ್ತಾ ಇರತ್ತೆ, ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಯಾವಾಗ ನಾವು ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ವೋ ಆಗ ನಾವು ಮಲ್ಕೊಳ್ಳುವಾಗ, ನಾವು ಒಂಟಿಯಾಗಿದ್ದಾಗ, ಯಾರು ನಮ್ಮನ್ನ ಡಿಸ್ಟರ್ಬ್ ಮಾಡದೇ ಇದ್ದಾಗ ನಾವೇನ್ ಮಾಡ್ತೀವಿ, ಆ ವ್ಯಕ್ತಿಯ ಸುಮ್ನೆ ಒಂದು ಇಮ್ಯಾಜಿನೇಷನ್ಸಿನ ಲೋಕದಲ್ಲಿ ನಾವು ಆ ವ್ಯಕ್ತಿಗೆ ಎಲ್ಲ ಪ್ರೀತಿಯನ್ನ ಹೇಳ್ಕೊಳ್ಳುವಂತಹ ಪ್ರಯತ್ನವನ್ನ ಅಥವಾ ಆಲೋಚನೆಯನ್ನ ಮಾಡ್ತಿರ್ತೀವಿ. ಆಲೋಚನೆಯನ್ನ ಮಾಡ್ತಾ ಮಾಡ್ತಾ ನಾವು ಯಾವಾಗ ಮಲ್ಕೊಂತೀವೋ ಅಥವಾ ನಿದ್ರಾವಸ್ಥೆಗೆ ಹೋಗ್ತೀವೋ ಆಗ ನಮ್ಗೆ ಕನಸುಗಳು ಬೀಳೋದಿಕ್ಕೆ ಶುರು ಆಗತ್ತೆ. ಥಿಂಕಿಂಗ್ ಅಲ್ಲಿ ಲಾಸ್ಟ್ ಥಿಂಕಿಂಗ್ ಅನ್ನ ನೀವು ಏನು ಮಾಡಿ ಮಲಗುತ್ತೀರೋ ಅದು ಆ ನಿಮಗೆ ಕನಸಿನ ರೂಪಾಂತರವಾಗಿ ನಿಮಗೆ ಕಾಣಿಸ್ತಾ ಇರತ್ತೆ. ಯಾಕಂದ್ರೆ ಕನಸಿನಲ್ಲಿ ಅವ್ರು ಒಪ್ಕೋತಾರ ಆ ಥರ ಯೋಚನೆ ಮಾಡ್ತಾ ಇರಲ್ಲ ನೀವು.
ಅಥವಾ ಮಲ್ಕೊಳ್ಳುವಾಗ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಆ ವ್ಯಕ್ತಿಯ ಪ್ರೀತಿ ನನ್ಗೆ ಸಿಕ್ಕಿದ್ರೆ, ಆ ವ್ಯಕ್ತಿ ನನ್ನ ಪ್ರೀತಿಯನ್ನ ಆಕ್ಸೆಪ್ಟ್ ಮಾಡ್ಬಿಟ್ಟಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು, ನಾವು ಹಂಗಿರ್ಬೋದಾಗಿತ್ತು, ನಾವು ಹಿಂಗಿರ್ಬೋದಾಗಿತ್ತು ಅಂತ ಆಲೋಚನೆ ಮಾಡ್ಕೊಂಡು ಮಲ್ಕೊಂತೀರ. ಆ ಆಲೋಚನಾ ಆಲೋಚನೆಗಳೆಲ್ಲವೂ ಕೂಡ ಕನಸಿನ ರೂಪವನ್ನು ತಾಳಿರುತ್ತೆ ಅಷ್ಟೇ ಬಿಟ್ರೆ ಬೇರೆ ಬೇರೆ ಏನು ಇರೋದಿಲ್ಲ. ಇನ್ನೊಂದು ಹಾನೆಸ್ಟ್ ಅಂಡ್ ಡಿಸಿಪ್ಲಿನ್ಡ್ ಲವ್. ನಿಮ್ಮಲ್ಲಿರುವಂಥದ್ದು ಹಾನೆಸ್ಟ್ ಆಗಿ ಮತ್ತೆ ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ನೀವು ಮಾಡ್ತಾ ಇರ್ತೀರಾ. ಆ ಪ್ರೀತಿ ಬೇಕೇ ಬೇಕು ಅನ್ನುವಂತಹ ಹಂಬಲದಲ್ಲಿ ಇರ್ತೀರಾ. ಆ ಹಂಬಲಗಳು ಮತ್ತೆ ಆತುರಗಳು ಕಾತುರಗಳು ಏನಿರುತ್ತೋ ಆ ಆತುರ ಮತ್ತು ಕಾತುರಕ್ಕೆ ತಕ್ಕ ಹಾಗೆ ಆ ವ್ಯಕ್ತಿಯ ಕಡೆಯಿಂದ ಯಾವುದೇ ರೀತಿಯ ರಿಯಾಕ್ಷನ್ಸ್ ಆಗ್ಲಿ ಅಥವಾ ಮೂಮೆಂಟ್ಸ್ ಆಗ್ಲಿ ಅಥವಾ ನೀವೇ ಆ ವ್ಯಕ್ತಿಗೆ ಆಕ್ಷನ್ಸ್ ಅನ್ನು ತಗೊಳ್ಳೋದಾಗ್ಲಿ ಅಥವಾ ಫೀಲಿಂಗ್ಗಳನ್ನು ಶೇರ್ ಮಾಡ್ಕೊಳ್ಳೋದಾಗ್ಲಿ ಸಾಧ್ಯ ಆಗದೇ ಇದ್ದಾಗ ನಾನು ಹಂಗ್ ಮಾಡ್ಬೇಕಿತ್ತು, ಹಿಂಗ್ ಮಾಡ್ಬೇಕಿತ್ತು ಅನ್ನುವಂತಹ ಆಲೋಚನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತೀರಾ. ಯಾವಾಗ ಅದೇ ರೀತಿಯ ಆಲೋಚನೆಗಳನ್ನ ರಿಪೀಟ್ ರಿಪೀಟ್ ಮಾಡಿ ಮಲಗ್ತಿರೋ ಆಗ ನಿಮಗೆ ಕನಸಿನಲ್ಲಿ ಆ ವ್ಯಕ್ತಿಯ ಪ್ರೀತಿ ನಿಮ್ಗೆ ಸಿಕ್ಕಂತಹ ಅನುಭವಗಳು ಆಗತ್ತೆ. ಯಾಕೆ ಅಂದ್ರೆ ರಿಯಾಲಿಟಿಯಲ್ಲಿ ಕೆಲವೊಬ್ರು ಪ್ರೀತಿಯನ್ನ ಎಕ್ಸ್ಪ್ರೆಸ್ಸೇ ಮಾಡಿರೋದಿಲ್ಲ. ರಿಯಾಲಿಟಿಯಲ್ಲಿ ಕೆಲವೊಬ್ರು ಒಂದು ಪ್ರೀತಿಗಳ ಶೇರಿಂಗ್ಸ್ ಗಳನ್ನೇ ಮಾಡ್ಕೊಂಡಿರಲ್ಲ. ಇನ್ನೂ ಕೆಲವೊಬ್ಬರಿಗೆ ಅವ್ ನೀವು ಅವ್ರನ್ನ ಪ್ರೀತಿಸ್ತಾ ಇದ್ದೀವಿ ಅನ್ನೋದೇ ಗೊತ್ತಿರೋದಿಲ್ಲ. ನಿಮ್ಮ ಅಟ್ರಾಕ್ಷನ್ಸ್ ಅವ್ರಿಗೇನು ಅರಿವೇ ಆಗಿರೋದಿಲ್ಲ. ಸೊ ಇಂತಹ ಸಂದರ್ಭಗಳಲ್ಲಿ ನೀವು ಇದ್ದಾಗ ನೀವೊಬ್ಬರೇ ನೀವು ಭ್ರಮಾಲೋಕದಲ್ಲಿ, ಇಲ್ಯೂಷನ್ಸ್ ಅಲ್ಲಿ ನೀವು ಇರ್ತೀರಾ. ನಿಮ್ಮದೇ ಆದಂತಹ ಒಂದು ಪ್ರೇಮದ ಕನಸಿನ ಲೋಕದಲ್ಲಿ ನೀವಿರ್ತೀರಾ. ಅಂದ್ರೆ ಯೋಚನಾ ಲಹರಿಗಳಲ್ಲಿ ಇರ್ತೀರಾ. ಯಾವಾಗ ಪದೇ ಪದೇ ಒಂದೇ ವಿಚಾರದ ಬಗ್ಗೆ ಆಲೋಚನೆಗಳನ್ನ ಮಾಡ್ತೀವೋ ಅದು ಕನಸಿನ ರೂಪಾಂತರವನ್ನ ತಾಳತ್ತೆ. ಕನಸಿನಲ್ಲಿ ನಿಮ್ಗೆ ಆ ವ್ಯಕ್ತಿ ಸಿಕ್ಕಂತಹ ಅನುಭವ, ಪ್ರೀತಿಯನ್ನು ತೋರಿಸಿದಂತಹ ಅನುಭವ ಮತ್ತು ಆ ವ್ಯಕ್ತಿ ಕಾಳಜಿ ತೋರಿಸಿದಂತಹ ಅನುಭವ ಆಗತ್ತೆ. ಯಾಕಂದ್ರೆ ಈ ಹಿಂದೆ ನೀವು ಮಲಗೋದಿಕ್ಕೆ ಮುಂಚಿತವಾಗಿ ಇದೆಲ್ಲವನ್ನ ಆಲೋಚನೆ ಮಾಡಿಯೇ ಮಲಗಿರ್ತೀರ. ಅದಕ್ಕೋಸ್ಕರವಾಗಿ ಆ ವ್ಯಕ್ತಿ ನಿಮಗೆ ಪ್ರೀತಿಸುವಂತಹ ಅನುಭವಗಳಾಗತ್ತೆ. ರಿಯಾಲಿಟಿಯಲ್ಲಿ ಮಾತ್ರ ಅದಕ್ಕೆ ವಿರುದ್ಧವಾದಂತಹ ರೀತಿಯಲ್ಲಿಯೇ ಇರತ್ತೆ. ಅದನ್ನ ನೀವು ಗಮನಿಸಿರೋದಿಲ್ಲ. ಇಲ್ಲ ಒಂದಲ್ಲ ಒಂದು ಬಾರಿ ಈ ಪ್ರೀತಿ ಸಿಗುತ್ತೆ, ಅದಕ್ಕೆ ನನ್ನ ಕನಸಿನಲ್ಲಿ ಬರ್ತಾ ಇದೆ ಅಂತ ಅನ್ಕೋತೀರ. ಸೊ ಆ ತರಹ ಅಲ್ಲ, ನಿಮ್ಮ ಆಲೋಚನೆಗಳೇ ಕನಸಿನ ರೂಪಾಂತರವನ್ನ ತಗೊಂಡಿರುತ್ತೆ. ಆ ಕಾರಣಕ್ಕೋಸ್ಕರವಾಗಿ ನಿಜ ಜೀವನದಲ್ಲಿ ನಿಮ್ಮ ಪ್ರೀತಿಗಳನ್ನ ಎಕ್ಸ್ ಪ್ರೀತಿಗಳು ಸಿಗದೇ ಇದ್ರೂ ಕೂಡ ಕನಸಿನಲ್ಲಿ ಸಿಕ್ಕಂತಹ ಅನುಭವಗಳಾಗುತ್ತೆ ಹೊರತು ಅದು ವ್ಯಕ್ತಿಯ ತಪ್ಪಲ್ಲ. ಅದು ಎಲ್ಲವೂ ಕೂಡ ನಿಮ್ಮ ಇಲ್ಯೂಷನ್ಸ್, ಭ್ರಮೆ ಅಥವಾ ಕನಸು, ಕನಸಿನ ಲೋಕದಲ್ಲಿ ಇರ್ತೀರಾ ಅಥವಾ ಭ್ರಮಾಲೋಕದಲ್ಲಿ ನೀವಿದ್ದಾಗ ಈ ತರಹದ ಕನಸುಗಳು ಬರುತ್ತೆ ಅಷ್ಟೇ ಹೊರತು ಇದರಲ್ಲಿ ಬೇರೆ ಯಾವುದೇ ರೀತಿಯ ಅರ್ಥ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.